ಇದು ನಾರ್ಮಲ್ ಈಗ.
ಅಯ್ಯೋ.
ಅರ್ಕೋಗ್ಲಿ ಎರಡು ಬಾ.
ಹಲೋ, ಹಾಯ್, ನಮಸ್ಕಾರ fam, welcome back to SheelaRamesh vlog. ಈ ವ್ಲಾಗ್ ಬಂದು ಆಲೇ 1 ವೀಕ್ ಆಗಿದೆ ಅಂತಲೇ ಹೇಳ್ಬೋದು. ನಮಗೆ ಫೆಸ್ಟಿವಲ್ ಅಂದರೆ ಉಪವಾಸದ ಹಬ್ಬ ಅಂತ ಹೇಳಿ ನಾವು ಏನು ಸೆಲೆಬ್ರೇಟ್ ಮಾಡ್ತೀವಲ್ಲ, ಆ ಹಬ್ಬದ ವ್ಲಾಗ್ಗಳಾಗಿರುತ್ತೆ. ನಾನು ತುಂಬ ಅಂದರೆ ತುಂಬ ಕೆಲಸದ ಒತ್ತಡದಲ್ಲಿ ಸ್ವಲ್ಪ ಬ್ಯುಸಿ ಇದ್ದಿದ್ದ ಕಾರಣ ಯಾವುದೇ ಥರದ ವೀಡಿಯೋಗಳನ್ನ ಎಡಿಟ್ ಮಾಡಿ ಬಿಡಲಿಕ್ಕೆ ನನಗೆ ಸ್ವಲ್ಪ ಪ್ರಾಬ್ಲಮ್ ಆಗ್ತಾಯಿದೆ. ಹಾಗಾಗಿ ಬಂದಿರುವಂಥ ವೀಡಿಯೋಗಳೆಲ್ಲ ಸ್ವಲ್ಪ ಡಿಲೇ ಆಗೇ ಬರ್ತಾಯಿದೆ, ಸ್ವಲ್ಪ ಅಡ್ಜಸ್ಟ್ ಮಾಡ್ಕೊಳ್ಳಿ. ಹಾಗೆ ಇದು ಬಂದು ನನ್ನ ಒಂದು ಲಾಸ್ಟ್ ವೀಡಿಯೋನ ಏನು ಅಪ್ಲೋಡ್ ಮಾಡಿದ್ದೀನಲ್ಲ, ಅದು ಪಾರ್ಟ್ 1 ಬರುತ್ತೆ. ಇದು ಅದ್ರ ಕಂಟಿನ್ಯೂಸ್ಲಿ ವೀಡಿಯೋ ಆಗಿರುತ್ತೆ ಆ್ಯಂಡ್ ಪಾರ್ಟ್ 2 ರೀತಿನಲ್ಲಿ ಬರುತ್ತೆ. ನಮ್ಮ ಫ್ಯಾಮಿಲಿಲಿ ಫೆಸ್ಟಿವಲ್ನ ನಾವು ಯಾವ ರೀತಿ ಸೆಲೆಬ್ರೇಟ್ ಮಾಡ್ತೀವಿ ಆ್ಯಂಡ್ ನಮ್ಮ ಫ್ಯಾಮಿಲಿ ಎಲ್ಲರೂ ಒಟ್ಟಿಗೆ ಇದ್ದಾಗ ಯಾವ ರೀತಿನಲ್ಲಿ ಖುಷಿ ಖುಷಿಯಾಗಿ ಮೋಜು ಮಸ್ತಿ ಮಾಡಿಕೊಂಡು ಆಡು ಹರಟೆ ಹೊಡ್ಕೊಂಡು ಇರ್ತೀವಿ, ಅದನ್ನು ನಾನು ನಿಮ್ಗೆಲ್ರಿಗೂ ತೋರಿಸೋದಕ್ಕೆ ಅಂತಲೇ ವೀಡಿಯೋನ ಮಾಡ್ಕೊಂಡಿರೋದು. ಆ್ಯಂಡ್ ನಿಮ್ಮೆಲ್ರಿಗೂ ಕೂಡ ಇದೊಂದು ಮಾದರಿದಾಯಕವಾಗಿರುತ್ತೆ. ಯಾವ ರೀತಿ ಎಲ್ಲ ಇರ್ಬೋದು, ಯಾವ ರೀತಿ ಎಲ್ಲ ಖುಷಿ ಖುಷಿಯಾಗಿರ್ಬೋದು ಅಂತ ತೋರಿಸುವಂಥ ಒಂದು ಸಣ್ಣ ಪ್ರಯತ್ನ ಆಗಿರುತ್ತೆ. ನಿಮ್ಮೆಲ್ರಿಗೂ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮೂಲಕ ಹೆಂಗೆ ಬಂತು ಅಂತ ತಿಳಿಸೋದನ್ನು ಮರಿಬೇಡಿ. ಆ್ಯಂಡ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ನೋಡ್ತಾ ಇದ್ದರೆ ಪ್ಲೀಸ್ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಈ ವಿಡಿಯೋನ ಎಲ್ಲೂ ಮಿಸ್ ಮಾಡದೆ, ಸ್ಕಿಪ್ ಮಾಡದೆ ವಿಡಿಯೋ ಪೂರ್ತಿ ನೋಡಿ, ನಿಮ್ಮ ಅನಿಸಿಕೆ ಅಭಿಪ್ರಾಯನ ನನಗೆ ತಿಳಿಸೋದನ್ನು ಮರಿಬೇಡಿ, ಆಯಿತಾ? ಇವಾಗ ನೋಡ್ಕೊಂಡು ಬನ್ನಿ. ಇವತ್ತು ಅಂದರೆ ಈ ವ್ಲಾಗ್ ಬಂದು full evening and night complete video ಆಗಿರುತ್ತೆ ಅಂತ ಹೇಳ್ಬೋದು. ಎಲ್ಲರೂ ಕೂಡ ಲೂಡೋ ಆಡೋದಕ್ಕೆ ಕೂತಿದ್ದೀವಿ. ಲೂಡೋ ಆಡ್ತಾ ಆಡ್ತಾ ಈಗ ನಾವಿಷ್ಟು ಜನ ಕೂತಿದ್ದೀವಿ. ಆಡ್ತಾ ಆಡ್ತಾ ಯಾರ್ಯಾರೆಲ್ಲ ಬಂದು ಲೂಡೋದಲ್ಲಿ ಆ್ಯಡ್ ಆಗ್ತಾರೆ ಆ್ಯಂಡ್ ಯಾವ್ಯಾವ ರೀತಿ ಕಿತಾಪತಿನ ಮಾಡ್ತಾರೆ, ಯಾವ್ಯಾವ ರೀತಿ ಮೋಜು ಮಸ್ತಿನ ಮಾಡ್ತೀವಿ, ಸಂಪೂರ್ಣವಾಗಿ ನೋಡ್ಕೊಂಡು ಬನ್ನಿ, ಆಯಿತಾ?
ಆ ಕಡೆಗೆ ಕಂತ. ಎರಡೇ ಹಾವಿರೋದು. ಈಗ ಕಚ್ಚಿದ್ರೆ ಇಲ್ಲಿಗೆ. ಏ, ಈ ಕಡೆಗೆ. ಐದು.
ಈ ಕತ್ಲಲ್ಲಿ.
ಕತ್ಲೆ ಆಗೈತಾ?
ಆಚೆ ಲೈಟ್ ಹಾಕಿ ಬಾಬಾ.
ಯಾವ ಸುತ್ತು?
ಇಲ್ಲಿ ಬಾಕ್ಲ ಹತ್ರ ಐತೆ ನೋಡಿ.
ಎಲ್ಲನೂ ಒಂದೊಂದ್ಸಲ ಹಾಕಿ ಬತ್ತು ಅಂತ ಯಾವಾಗ ಅಂತೀರ ನಿಲ್ಸಿ.
ಮೇಲ್ಗಡೆದು ಮೂರನೇದು.
ಓ, ಏಣಿ ಹತ್ಬಿಡ್ತು. ಚೀಯ. ನಂಗೆ ಈಗ ಬಿದ್ದೈತೆ ಒಂದು.
ಅದೇಯಾ? ಒಂದೇ ಸಲ ಹಾಕ್ತೆ.
ವಾ.
ಎಂತ ಗ್ರೇಟ್.
ಜಾಣೆ ನೀವು, ಜಾಣ ಜಾಣ ನೀವು.
ಅಪ್ಪ ನಿಮ್ಗೆ ಕಿವಿನೇ ಕೇಳ್ಸಲ್ಲ, ಗ್ರೇಟ್ ಅಂತೆ.
ಯಾಕೋ?
ನಮ್ಮ ಅಕ್ಕನ್ ಜಾಣ ನೀವು.
ಅಮ್ಮ ಈ ನೀವ್ ಹೆಂಗ್ ಬಂದ್ರಿ ಇಲ್ಲಿಗೆ?
ಏಣಿ ಎತ್ತೆ ಕಣವ.
ಅಯ್ಯೋ ಇಲ್ಲೇನೆ. ಓ ಸರಿ ಸರಿ, ಓಕೆ
ಇಲ್ಲತ್ತಿದೆ ಈಗ ಆರ್ಬಿಡ್ದು.
ಏ, ಏಣಿ ಹತ್ತದ್ಲು.
ಓಕೆ ಓಕೆ, ಸರಿ ಆಯ್ತು. ಅಪ್ಪ ನೀವಲ್ಲಿ ಬರುವಾಗ ಅಳ್ಳ ಐತಲ್ಲ ಅಲ್ಲಿ ಬಾಯಪ್ಪ ಅಂತ ನೀವು ಕೇಳಿಸ್ಕೊಳ್ಳಿ, ಏನಪ್ಪ ಹಂಗ್ ಬರ್ತೀರವಳೆ.
ಕೇಳಿಸ್ಲಿಲ್ಲ ಅಂದ್ರೆ ಕೇಳಿಸಿಲ್ಲ.
ನಾನು ಆಮೇಲೆ ಅಪ್ಪ ಅಂತ, ಅಪ್ಪ ಇಲ್ಲಿ ಹೋಯ್ತಾ ಇದ್ದೀರಾ, ನಾನು ಇಲ್ಲಿ ಹೋಯ್ತೀನಿ.
ಹೌದಾ?
ಅವ್ವ ಐತಲ್ಲ ಅಲ್ಲಿ ನಿಮ್ ಗಾಡಿ, ಇಲ್ಲಿ ನನ್ನ ಗಾಡಿ ಇತ್ತು. ಬಾಯಪ್ಪ ಅಂತ ನಿಂಗೆ ತೋರಿಸ್ದೆ.
ಅದೇನು ಫೋನು ಬಿದ್ದೋಯ್ತಲ್ಲ?
ಗಾಳಿಗೆ ಅದು ಬಿದ್ದೋಯ್ತು.
ಆ ಏನಪ್ಪ ನೋಡಲ್ಲ ಅಂತಿರಲ್ಲಪ್ಪ, ನನ್ನ ಗಾಡಿ ಇಲ್ಲೇ ಐತಾನೆ, ನಿಮ್ ಗಾಡಿ ಅಲ್ಲೇ ಹೋಯ್ತು. ನಾನು ಅದಕ್ಕೆ ಅಷ್ಟು ಬಾಯಪ್ಪ ಅಂತ ಹಿಂಗು ಅಂದೆ.
ಏ, ಕೇಳಿಸ್ತಿಲ್ಲ.
ಓಡಿಸ್ತೀನಿ ಅಂತ ಹಂಗು ಗಾಡಿ ಓಡ್ಸಾರ ಮನ್ಸರು, ಆ ಕಡೆ ಈ ಕಡೆ ನೋಡ್ದೇನೆ.
ಹಾಕಿ ಯಾರು ಹಾಕ್ಬೇಕು? ನಾನು.
ಏ, ಮನಗಿದ್ರಾ?
ಅವಳೆಯ.
ಏಯ್ ನಾನು ಆಡಿಲ್ಲ
ಏ, ಅವಳು ಮಮ್ಮಿ.
ನಾನೇ ಆಡಿಲ್ಲ, ನೀನೇ ಕೈ.
ಮಮ್ಮಿ.
ನಾನ್ ಬಿಟ್ಟಿಲ್ಲ ಕಣವ, ನನ್ನ ಕೈ ಇಲ್ಲದೆ ಬಂದು ಕೊಳಿತಾ ಇಲ್ವಾ?
ಹ್ಞೂ ಆಯ್ತು ಆಡು, ಆಯ್ತು ಆಯ್ತು ಆಡು.
ಏಣಿ ಎತ್ಕೊ ಬಂದ್ ಕೈ.
ಏ ಆಡು ಆಯ್ತು. ಮಮ್ಮಿ
ಆರು.
ಅದೇ ಉಲ್ಟಾ ಬಾ, ನೀನೇ ನೀನು ಒಳ್ಳೆಯ.
ಆ ಕಡೆ ಕಾಡು ಮಮ್ಮಿ.
ನಾನೊಂದೇ.
ದೊಡ್ಡದ ಕಚ್ತು ನಿಂಗ್ ಬಾ.
ಮೂರು.
ಹೊಡ್ದೆ ಬಿಡ್ತೀನಿ ನೋಡು.
ಓ ನಂದು ಆತತ್ತು.
ಹಾ, ಏ ಕೊಡು, ಮತ್ತೆ ಬಿಡಕ್ ಕೊಡು.
ಇಲ್ಲ
ಓ, ಮತ್ತೆ ಬಿಡ್ಬೇಕು.
ನಮ್ಮ ಆಟದಲ್ಲಿ ಹಂಗಿಲ್ಲ ಮಮ್ಮಿ, ನಿಂಕಿನ್ ಮುಂದೆ ನಾನೇ ಇದ್ದೀನಿ.
ಏ, ಹೋಗು ದಡ್ಡ.
ಏ ಸರಿ, ಎಷ್ಟು ಗಂಟೆ ಬಿಡೋದು?
7.
ಸಾಲಿ ಆ ಕಡೆಗೆ.
ಮೊದ್ಲೇ ಲಕ್ಕು ತೊಲ್ಬಿಟ್ಲು, ಅದಾದ್ಮೇಲೆ
ಸಾಲಿ ನಾನು ಬಿಡ್ತೀನಿ ಇರು.
ಅಪ್ಪ ನಿಮ್ಮ ಮಮ್ಮಿ ಬ್ಲಾಕ್ ಮಾಡ್ತಾ ಇದ್ದೀರಾ ಮೇ ಬಿ.
ನಾಲ್ಕು. ಅಯ್ಯ, ಕಚ್ಚಿದ್ರು ಇಲ್ಲ ಕಣ.
ನಂದಲ್ಲ, ನಂದದು.
ಏಯ್, ಅಲ್ಲಿ ಯಾಕೆ?
ಇಲ್ಲಿ ಬಂದು
1 2 3 4.
ಅಯ್ಯೋ,
ನೀನೇ ಅಂದಿದ್ದು.
ಅಕ್ಕ, ನಾನು ಅವಳೆ ಅಂದಿದ್ದವಳ ಅದ್ಮೇಲೆ ಬೈ.
ದೊಡ್ಡ ದೊಡ್ಡ
ಅಲ್ಲಿಗೆ ಗಂಟ.
ನಿಂಗೆ ಅವು ಕಚ್ಚುತ್ತೆ ನೋಡು.
ಇಲ್ಲಿ ದೊಡ್ಡದು ಅಪ್ಪ, ಇಲ್ಲಿ ಒಂದ್ ಹಾಕಿರ್ ವಿನ್ನೆ ಆಗ್ಬಿಡುದು ಕಣಪ್ಪ.
ಅಯ್ಯಯ್ಯಯ್ಯಯ್ಯ.
ಅದಕ್ಕೆ ಅಪ್ಪ ನಂಗೆ ನಾಲ್ಕು ಪ್ಲೀಸ್.
ಏ,
ನಾಲ್ಕ?
ಮೂರು ಬೇಡ
ಮೂರು ಮೂರು
ನಾಲ್ಕೆ ಹಾಕು.
ಬೇಡ, ಮೂರು
ಅವು ಕಚ್ಚಿ.
ನಾಲ್ಕು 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 ನಾಲ್ಕು.
ಮೂರು.
ನೆಕ್ಸ್ಟ್ ಮೂರು.
ಹ್ಮ್ ಒಂದಕ್ಕೆ ಆಗ್ಲಿ.
ನೆಕ್ಸ್ಟ್ 2.
ಯಾರ್ಗಿ ಮೂರು?
ನಿಂದೆಲ್ಲೈತೆ?
ಮೂರು.
ಮೂರು ಬೇಡ ಹಂಗಾರೆ, ನಾಲ್ಕು ಮುಂದಕ್ಕೆ ಹಾಕು.
ಸಾಲಕ್ಕೊಂದು ಎಷ್ಟು ಬೀಳುತ್ತೆ?
ನಾಲ್ಕು.
ಅದು ಮಿಸ್ ಆಯ್ತು ಅಕ್ಕ ನಿಂಗೆ.
ಎರಡು.
ಹತ್ಕೊಬಿಡ್ತು.
ಏಣಿ.
ಏಣಿ ಕೊಡ್ರಲ್ಲ ಮತ್ತೆ ಆಡಕ್ಕೆ.
ಈಗ ನೆಕ್ಸ್ಟ್ ಇಲ್ಲ ಕಣಪ್ಪ, ನಾವ್ ಹಂಗ ಆಡಲ್ಲ, ನಾವ್ ಹಂಗ ಆಡಲ್ಲ, ನಮ್ಮ ಆಟ ನಮ್ದು.
ಏಣಿ ಎತ್ತಾಗ ಕೊಡ್ಬೇಕು. ಥು, ನಿಮ್ಮ ಆಟ.
ಅಪ್ಪ ಮೂರು ಹೇಳಿ.
2.
ಮೂರು. ಅದೇ ನಿಮ್ಮ ಮಮ್ಮಿದು, ನಾನೇನು ಮಾಡೋಕ್ಕಾಗಲ್ಲ. ನಾಲ್ಕು.
ಅಮ್ಮಂದು ಕಷ್ಟದ ಬನ್ನಿ.
ನೆಕ್ಸ್ಟ್ ಮೂರಕ್ಕೆ ವಿನ್ನು.
ಎರಡು ಬೀಳ್ತದಲ್ಲ, ಆದ್ರೆ ಬೀಳ್ತದೆ.
ಬೀಳಲ್ಲ. ಆರು.
ಹೊಡೆದ ಬಿಟ್ಟಿನಿ ಬಾಬಾ, ಹಂಗನ್ಬೇಡ್ದು.
ಅಪ್ಪ ಅಮ್ಮಂಗೆ ಎರಡು ಅನ್ನಿ.
ನಾಲ್ಕು.
ಓ ಕಚ್ಚದು ಬಾ.
ಏ,
ಎರಡು.
ಮೂರು ಹಾಕೊಂಡಲ್ಲಿ ಕೊಡು, ನಾನು ಹಾಕೊಡ್ತೀನಿ.
ಒಂದು. ಹೋ ಬಿಡು, ಹೋಯ್ತು ಕಣಕ.
ಅವ್ರು ಹೇಳಂಗೆ ಬಿಡ್ಲಿ, ಸುಮ್ಮನೆ ಇರ್ರಿ.
ನಾನು ಎರಡು ಹಾಕೊಡ್ತೀನಿ.
ಒಂದೇ ಬೀಳೋದು ಕಣಮ್ಮ, ನನಗೂ ಹಂಗೆ ಆಗಿತ್ತು.
ಐದು.
ಅಕ್ಕ ಉಲ್ಟಾ ಯಾಕೆ ಒಯ್ತೀಯಾ?
ಐದು ಕಣೆ, ಐದು.
ಈ ಕಡೆಯಿಂದ ಹೋಗೋದು.
ಏ, ಐದು ಇರು.
ಏನ್ ನರ್ಸು ಸಹ ನೀನು 1, 2, 3, 4, 5.
ಏ ಐದು ಕಣಕ್ಕ, ಇದು ಯಾಕಕ್ಕ ಒಯ್ದ್ಬಿಡು ತಕಡೆ ನರ್ಸು ಅವು ಕಚ್ಚಿಸ್ಕೊ ಕಚ್ಚಿಸ್ಕೊ ಬರ್ತೀವಿ ವಾಪಸ್ಸು. ಅಕ್ಕ ಸುಮ್ ಸುಮ್ನೆ ಹಾವು ತಡೆಯಕ್ಕಾಗದ ಕಚ್ಚದ ಬಂದ ಬಂದ.
ಏ, ನಾನು ಎರಡು ಹಾಕ್ತೀನಿ ಕೊಡು. ಏಯ್ ಬಾ, ಉಪ್ಪು ಅದಕ್ಕೆ ನಿಂಗೆ ಗೆದ್ದಿದ್ದು.
ನೀರು ಕಾಯಿಸ್ಕೊಳಕ್ಕೆ.
ಎರಡು.
ಆದ್ರೆ ಅಮ್ಮಂಗ್ ಒಂದ್ಸಲ ಕಚ್ತೇನೋ.
ಮತ್ತು
ಏಯ್, ಏಣಿ ಎತ್ತಾಗ ಇನ್ನೊಂದ್ಸಲ ಬಿಡ್ಬೇಕು.
ಆರು.
ಏ ನಾವು ಬಿಡಲ್ಲ ಕಣಪ್ಪ, ಸುಮ್ ಕೂತ್ಕಪ್ಪ.
ನೀವು ಯಾವ ಸೀಮೆ ಆಟ ಆಡಿರಿ ನೀವು?
ಅಯ್ಯ ಬನ್ನಿ, ಎದ್ದಿ ನೀರು ತಾನೆ ಕೊಟ್ಟು.
ಐದು.
ಪಾಪ ಕುತ್ಕ ಆಟ ನೋಡ್ತಾವ್ರೆ, ಏನ್ ಹೊಟ್ಟೆ ಕಿಚ್ಚು ನೋಡಕ್ ಗೆದ್ಬಿಟ್ಟು ಹೆಂಗ್ ಕರ್ಕೋಯ್ತಿ.
ನಾನು ಆಡಿದ್ರೆ ಮೊದ್ಲೇ ಗೆಲ್ಲಿವೆ, ಅದಕ್ಕೆ ಅವಳು ಗೆಲ್ಸಿದ್ದು.
ಅವ್ರು ಆಡಿದ್ರೆ ಮೊದ್ಲೇ ಗೆಲ್ಲರಂತೆ. ಶಿವ ಹೋಗತ್ಲ.
ನಿಮ್ಗಳ ಕೂದಲೆಲ್ಲ ನೋಡಿ ಇಲ್ಲಿ.
ಏ, ಎಲ್ಲೇ ಇತ್ತು? ಮುಂದಕ್ಕೆ ಏನಾರು ಮಾಡ್ಕೊಸ್ಬೇಕು ಹೊಟ್ಟೆ ಕಿಚ್ಚು.
ಅಯ್ಯೋ ಏನ್ ಮಾಡ್ತಾ ಇದ್ದೀರಾ
ಮೂರು, ನಾಲ್ಕು,
ಮಮ್ಮಿ? ಅಕ್ಕ ಇಲ್ಲಿದೆ ತಿರುಗ್ತೈತೆ ಕಣ.
ಮೂರು,
ಓ ಇಲ್ಲ, ನಿಂದ ಅಲ್ಲೈತೆ ಅಕ್ಕ. ನಿಜ ಅಲ್ಲಿಗಂಡು ಬಂದು ಎತ್ಬಿಟ್ಟು
ಓ, ಎಣಿ ಎತ್ನಿಲ್ವಾ? ಅದಕ್ಕೆ ಅಪ್ಪ ತಾನೇ ಎಣಿ ಎತ್ತದಲ್ಲ ಹೊತ್ತು.
ಎಲ್ಲತ್ತದೆ.
ಮತ್ತೆ ಇನ್ನೊಂದ್ಸತಿ ಹುಬ್ಳು ಅಂದಿದ್ ನಂಗೆ. ಈಗ
ಓ ನಾನು ಹೊಟ್ಬಿಟ್ಟೆ.
ಅಲ್ಲೇ ನಾನು ಓದ್ತಿದ್ದೆ ಎಣಿ. ಏಯ್, ಇಲ್ಲಿ ತಾನೇ ಇಂಚು.
ಮೂರು.
ಅಕ್ಕ 61, 62, 63.
ನಾನು ಯಾರನ್ನ ಗೆಲ್ಸ್ಕೊಡ್ಬೇಕು ಅಂತ ಗೆಲ್ಸ್ಕೊಡ್ತೀನಿ ಕೊಡು.
ಇಂಚು ಅಲ್ಲೇ ನಾನು ಬಂದಿದ್ದು, ಇಲ್ಲೇ ತಾನೇ ಬಂದಿದ್ದು.
ಗೆಲ್ಲಿಸ್ಕೊಡು.
ನಾನು
ಇಲ್ಲಿದ್ದೆ
ಓ, ಇಲ್ಲಿ ತಾನೇ ಬಂದಿದ್ದು.
ಬಿಡ್ಲಿಲ್ಲ ಅಂದ್ರೆ ಕೇಳು, ನಿನ್ ಗೆಲ್ಸ್ಕೊಡ್ಲಾ?
ಅಕ್ಕ 61 ಆದ್ಮೇಲೆ 8 ಬರ್ತದಾ?
ನಿನ್ ಗೆಲ್ಸ್ಕೊಡ್ಲಾ?
ನಾನು ಇಲ್ಲಿಂದ ಬಂದು ಇಲ್ಲಿದ್ದಿದ್ದು.
ಇಂಚು ಕುತ್ಕೊಳ್ಳಿ ಬಾವ, ಆಯ್ತು,
ಅಯ್ಯೋ ನಿನ್
ಹಾಂ,
ನನ್ ಗೆಲ್ಲಿಸ್ಕೊಡಿ.
ತಲೆಗೆ ಇಲ್ಲಿಂದ ಹಿಂಗ್ ಹೋಗ್ಬೇಕಾಗಿರೋದು ನಿನ್ ತಪ್ಪು, ನಾನೇನ್ ಮಾಡಕ್ಕಾಗಲ್ಲ ಅಕ್ಕ.
ಕುತ್ಕೊಳ್ಳಿ ಮಟ್ಟಕ್ಕೆ.
ಆಗಲ್ಲ ಅಂದೆಲ್ಲ ಇದೇ ಹಿಂಗ್ ಬಂದು ಹಿಂಗೆ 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 ಹೋಗ್ಬೇಕು ಅಕ್ಕ. 61 ಆದ್ಮೇಲೆ ಹಿಂಗೆ ಯಾಕಕ್ಕ ಹೋಯ್ತೀಯ? 61, 62 ಹಿಂಗೆ, 70 ಆದ್ಮೇಲೆ 71 ಹಿಂಗೆ, ತಿರ್ಗಾ ಹಿಂಗೆ ಹಿಂಗೆ ಹಿಂಗೆ.
ಅಕ್ಕ, ನಾನು ಹಿಂಗ್ ಬಂದು ಇಲ್ಲಿ ಕೂತಿದೆ, ಇಲ್ಲಿ ಕೂತಿದೆ. ಈಗ ಎರಡೋಯ್ತು, ಇಲ್ಲಿ ಬರ್ಬೇಕು ತಾನೆ ನಾನು.
ಮಮ್ಮಿ ಎಲ್ಲಿತ್ತು?
ಹಿಂಗ್ ನೆಡ್ಸ್ಬೇಕು ಅಂದ್ಬಿಟ್ಟು ಅಲ್ಲೇ ಮಾಡ್ಕೊಳ್ಳೀಗ ನಂದ.
ಇಲ್ಲಿತ್ತಾ
ಇರ್ಬೋದು.
ಅಕ್ಕ? ನೀನ್ ನಂಬರ್ ನೋಡ್ಕೊಂಡ್ರೆ ನಿನ್ ತಪ್ಪು, ನೀನ್ ಇಲ್ಲಿದ್ದೆ, ನಾನು ಇಲ್ಲಿ
ನಾವು
ಹಿಂಗೆ ಮಟ್ಟ ಕುತ್ಕೊಳ್ಳಿ ಬಾವ.
ಬಂದೆ ನೀನು.
ಕಿತ್ತಾಡ್ದಂಗೆ ಕೊಡು, ನಾನು ಯಾರನ್ನಾರು
ಅಕ್ಕ
ಈ ಕಡೆ,
ಗೆಲ್ಸ್ಕೊಡ್ತೀನಿ.
ಇವಾಗ ನಂಬರ್ ಕೇಳ್ತೀನಿ ಅಕ್ಕ.
ಈ ಕಡೆಗೆ ಬನ್ನಿ, ಈ ಕಡೆಗೆ ಬನ್ನಿ ಬಾವ.
ಇರು, ಅಲ್ಲಿ ನೆಡ್ಸಿ ಆದ್ಮೇಲೆ ಬಿಡು.
ನೆಡ್ಸೂರಿ, ಈ ಕಡೆಗೆ ಬನ್ನಿ ಬಾವ.
ಹಾಂ, ಇರು.
ಅಲ್ಲಿ ಕ್ಯಾಮ್ರಾ ಕವರ್ ತಗೋಬೇಕು.
ಹೋಗಪ್ಪ, ನೀನು ಏನೋ ಮಾಡ್ಬಿಟ್ಟೆ ನಾನು.
ಹೋಗು, ನಾನೇನ್ ಮಾಡ
ಆ ಇಂಚು, ನಂಗೆ ಗೊತ್ತಿಲ್ಲ, ನಂಗೆ ಮೋಸ ಇದು.
ನಿಂಗೆ ಲೆಕ್ಕ ಬರಲ್ಲ, ಅದಕ್ಕೆ ಪನಿಷ್ಮೆಂಟ್.
ಅಕ್ಕ, ನಾನು ಹೆಂಗ ಆಡಿದೆ ಕರೆಕ್ಟ್ ಆಗಿ.
ರೀ ತಿರ್ಗಾ ಬಂದು ಕೂತಿದ್ದೀರಲ್ರಿ.
ಇಲ್ಲಿ ಗೆಲ್ಸ್ಕೊಡ್ತೀನಿ.
ಗೆಲ್ಸ್ಕೊಳಪ್ಪ ಬನ್ನಿ ಇಲ್ಲಿ.
ಕೊಡು ಕೊಡು.
ಏ ಬಿಡಪ್ಪ, ಇಲ್ಲಿ
ನಿಂದು ಎಲ್ಲೈತೆ? ಇರೋ, ಎಲ್ಲೈತೆ ಹೇಳು ನಿಂದು?
ಅವ್ರು ಬಿಟ್ರೆ ಗೆಲ್ಸೇ ಬಿಡ್ತಾರೆ
ಹಾಂ,
ಇಲ್ಲಿ ನೀವು ಐದು ಹಾಕ್ಬೇಕು, ಆಗ ಇಲ್ಲಿ ಹೋಯ್ತೆ.
ತಾನೆ.
ಗೊತ್ತು.
ನಾನ್ ಕೆಲ್ಸ್ಕೊಡ್ತಾನಂತೆ. ಏ ಅಕ್ಕ, ನಾನು ಆಟ
ಬನ್ನಿ ಅಪ್ಪ. ಏ ಈ
ಏಯ್, ಹಿಂದಕ್ಕೆ ಹೋಗಕ್
ನನ್ ಬಾಯಿ
ಕಡೆಗೆ
ನೋಡಿಲ್ಲಿ.
ಬಿಟ್ಬಿಟ್ಲು.
ಬಿಟ್ಲು ಅಮ್ಮ. ಅಲ್ಲ, ಲೆಕ್ಕ ಬರಲ್ವಮ್ಮ?
ನೆತ್ತಕ್ಕೆ ಬರಕ್ಲ ನಿನ್ಗೆ.
61 ಆದ್ಮೇಲೆ 62,
ವಾ.
ಇನ್ನೇನು ವೇ ಅಂತವೆ.
69 ಹಿಂಗ್ ತಾನೆ?
ಎಲ್ಲ ನೀರು.
ಇಲ್ಲಿ ನೋಡಮ್ಮ, ಇಲ್ಲಿ 61, 62 ಈ ಕಡೆ ತಾನೆ? ಅವಳು 17, 69, 68 ಅಂತ.
ಅಲ್ಲೋಗಿ ಅಲ್ಲಿ ಹಿಂದೆ.
ಏ ಬಿಡು, ಅಕ್ಕ ಹೊಡಿಯಕ್ಕ ಎತ್ಕೊ ಬಂದ್ಲು.
ಅಮ್ಮ, ನೋಡಮ್ಮ ಇಲ್ಲಿ 70ಯಿಂದ,
ಅಕ್ಕ ಇಲ್ಲಿ.
ಹ್ಞೂ, ನಾನು ನೋಡ್ದೆ.
ಅಮ್ಮ ನೋಡಮ್ಮ ಇಲ್ಲಿ, 70ಯಿಂದ 69, 68 ಅಂತ ಯಾರು ಬರ್ತಾರ? ಬಂದ್ಬಿಟ್ಟು ಇಲ್ಲಿ ಕೂತಾವಳೆ.
ಅಕ್ಕ, ನಾನು ಇಲ್ಲಿಂದಾನೆ ತಾನೇ ಈಗ ಬಂದೆ ನಾನು.
61 ಬಂದ್ಬಿಟ್ಟು 80, 80
ನಾನು ಅನ್ಕ ಇದೆ
ಹಿಂಗ್ ಬಂದು
ನಂಬರ ಅಂತ ಅಮ್ಮ.
ಯಾ ಕಡೆ ನಡೆಸ್ಕೊತಾನೆ.
ಅಲ್ಲಿ ಇಟ್ಬಿಟ್ಟು ನಾನು ಬಂದೆ ಬಂದೆ ಅಂದ್ರೆ ನಾನು ಮಾಡಕ್ ಅವಳು ಅಂದ್ರೆ ಅದು ಅವಳು ತಪ್ಪು.
ಅಕ್ಕ ಕೇಳು, ನಾನೀಗ ಹಿಂಗ್ ಬಂದ್ಬಿಟ್ಟು ಇಲ್ಲಿ ಮಡಗಿದೆ, ಎರಡು ಬೀಳ್ತು, ಇಲ್ಲಿ ಮಡಗ್ದೆ.
ತಪ್ಪು ತಾನೇ ಅವಳಂಗ್ ಬಂದಿದ್ದು ಅಮ್ಮ?
ತಕೊಂಡು ನೀನ್ ಹಿಂಗ್ ಬಂದು ಹಾವು ಕಚ್ಚಿತು ಹೋಯ್ತು.
ತಪ್ಪು ತಾನೇ ಅವಳಂಗ್ ಬರಕ್ ಮಲಗಿದ್ದು? ಉಲ್ಟಾ ನಂಬರ್ಸ್ ಹಾಕ್ತಾರೆ ಯಾರು?
ನೀವು ಅದ್ ನೋಡೋಕೆ ನಂಬರ್ಗಳು ಲೆಕ್ಕ ನೋಡ್ಕೊಳ್ಳಿ.
4.
ನಂಬರ್ ನೋಡ್ತಾ ಇಲ್ಲ, ಹಿಂಗೆ ಹಿಂಗೆ.
ನನ್ನ ಕೈನೇ ಬಿಡಿಸ್ತೀನಿ.
ಐದು.
ಹಿಂಗಲ್ವಾ? ಎಷ್ಟಿದು? ಏ, ಹಿಂಗೆ.
ಏ, ಏಣಿ ಹತ್ಬೋದಾಗಿತ್ತಂತೆ ಮುಕ್ಕ, ನೀನು ಅದೇನೋ ಮಾಡ್ತಾ ಹೋದಂತೆ.
ಏ, ಅವಳೆಲ್ಲ ನನಗೆ ಹೇಳಿದ್ದು.
ಅವಳು ಏಣಿ ಎತ್ಕೊ ಬಂದ್ಲಂತೆ. ಇಂಚು, ಏನ್ ಮೋಸ ಮಾಡ್ತಾ ಇದೆಯಾ ಹೇಳು ಇಂಚು. ಇಂಚು, ಏನ್ ಮೋಸ ಮಾಡ್ದೆ ಹೇಳು. ಅಕ್ಕ ಹೇಳಿಯೇ ಇಲ್ವಕ್ಕ? ಅಕ್ಕ ಏನ್ ಮೋಸ ಮಾಡ್ತಾ ಇದ್ದಾಳಂತೆ?
ಅದೇನು ನನಗೆ ಕಿವಿ ಗುಜು ಗುಜು ಸೌಂಡ್.
ಏನ್ ಮೋಸ ಮಾಡ್ದೆ ಹೇಳು ಇಂಚು. ಅಕ್ಕ, ನಿಂಗೆ ಕೇಳ್ಸಿದ್ರು
ನಾನೇನು ಮೋಸ ಮಾಡಿಲ್ಲ.
ನಿಜವಾಗ್ಲೂ ಏನೂ ಕೇಳಿಸ್ತಿಲ್ಲ.
ಹೇಳ್ಬೇಕಾಯ್ತದೆ ಅಂತ.
ನಾನು ಅವಳು ಒಂದು ಏನು ಮೋಸ ಮಾಡಿಲ್ಲ ಅವಳು.
ಅಲ್ಲಿ ಅಂದ್ರೆ ನನಗೆ ಉಸಿರಾಟ.
ಮೂರು ಮೂರು ಮೂರು.
ಆಕ ಈಗ 38 ಇಂದ 37 ಇಡ್ತಾರಾ?
ಹಂಗ್ ಮಾಡ್ಕೊಂಡೆ ಈಗ ನನ್ಗೆ ಹಾವು ಕಚ್ಚಿಸ್ದೆ ನೀನು.
ಇದು ಇದೆ, ಇಲ್ಲಿತ್ತು.
ಮ್ಯಾಕ್ ಹೋಗಿದೆ, ಇಲ್ಲಿದೆ.
1, 2, 3, 3 ಬಿಡಿ. ನಿಂಗೆ ಸುಳ್ಳು ಹೇಳ. 3 ಇಲ್ಲಿ
ಇಲ್ಲ, ತ್ರೀನೇ ಮಡಗಿದ್ದು. ಇಲ್ಲ ಕಣವ, ಇಲ್ಲಿದ್ದಿತ್ತು, ಬಾಲದ ಹತ್ರ ಇತ್ತು.
ಬಡಿತೀನಿ ನಿಂಗೆ. ಇಲ್ಲಿತ್ತು. ಯಾಕೆ ಬಾಲ ಅಂತ ಬಂದಿತ್ತು? ನೀನ್ ಕಚ್ಕೊಂಡಿದ್ದ ಬಾಲದ ಮಮ್ಮಿ ಇಲ್ಲಿತ್ತು.
ಇಂಚು ಬಾಲ್ದ ಹತ್ರ ಇತ್ತು.
ನೀನು 37 ಈಗ ಅಮ್ಮ ಮಮ್ಮಿ ಇಲ್ಲಿದ್ದ 37 ಈ ಕಡೆ ಉಲ್ಟಾ ಇತ್ತು.
ಇಂಚು ಬಾಲ್, ನಿಜ ಬಾಲ್ದ ಹತ್ರ ಇಲ್ಲ, ಬಾಲ್ದ ಹತ್ರ ಇತ್ತು ಕಣವ, ಕಚ್ಚಿಸ್ಕೊಂಡಿರ್ಲಿಲ್ಲ ನಾನು.
ಆಯ್ತು, ಅಂಡ ನಿನ್ಗೆ ಅಂಡ ಗುಂಚಿದೆ ಅವ್ರು ನೋಡ್ತಾ. ಏಯ್,
ಓ, ಐದು ಐದು.
1, 2, 3, 4, 5. ನಮಗ್ ಗೊತ್ತಾಯ್ತಾ ನಾನು ಹೇಳಿದ್ದು?
ಅವಾಗ ಗೊತ್ತಾರಿಲ್ಲ ಮತ್ತೆ ನೀನು ನಂಗೆ ಹೇಳ್ಬೇಡ, ನನಗೆ ಒಂಥರ ಆಯ್ತು ಕಿವಿ.
ಬನ್ನಿ, ಇನ್ನೊಂದು ಸರಿ. ಇಲ್ಲ ಇಲ್ಲ, ಲಾಸ್ಟ್ ಟೈಮ್ ಹೇಳ್ಬಿಡ್ತೀನಿ. ಅಪ್ಪಂಗೆ ಹೇಳ್ಬೇಕಿತ್ತು, ಅದೇ ಅಪ್ಪ ಇಲ್ಲ ಅನ್ಬೇಕು.
ಏನ? ಹೊಸ.
ಸಾನ್ವಿ
ತಿರ್ಗಾ ಅಕ್ಕ ಈ ಕೆಪ್ಪಲಕ್ಕೆ ಹೊಡಿಯಕ್ ಬಂದ್ಲು, ಅಕ್ಕ ಹೊಡಿಯಕ್ ಬಂದ್ಲು, ಈ
ಹೇಳ್ದೆ ಸುಮ್ಮನಾಗಿ ಈಗ.
ಅಕ್ಕ, ಹೇಳಕ್ಕ.
ಕೆಪ್ಪಲಕ್ಕೆ ಹೊಡಿಯಕ್ ಬಂದ್ಲು.
ಅಕ್ಕ, ನನ್ಗೆ ನಂದೇನೋ ಆಗದೆ ಕಣಕ್ಕ.
ಹ್ಮ್.
38 ಇದ್ದ.
ಏನೋ ಮೋಸ ಮಾಡಕ್ ಹೋಗೋಳೆ ಅವಳು.
ಮಾ, ಏ ನಮ್ಮಮ್ಮಗೆ ಅರ್ಥನೇ ಆಗಿಲ್ಲ ನಾನು ಹೇಳಿದ್ದು. ಆಡ ಮಮ್ಮಿ,
ಅಲ್ಲಿ ಬಾ ಊಟ
ಮೋಸ ಮಾಡಿರೋದ ನಿಜ.
ನಾನು ಮೋಸ ಮಾಡ್ತಾ ಇಲ್ಲ.
ಊಟ ಮುದ್ದೆ ಬೇಡವಾ?
ಇಟ್ಟಿದ್ಯಾ?
ಇಷ್ಟು ಬೇಗ ಏನು ತೆಗೆದು ಮುದ್ದೆ ಮಾಡ್ಕೊಳ.
7 ಗಂಟೆ ಆಯ್ತು.
ಎಲ್ಲಿ ಹೋಗಿರೋದು?
ಬೆಳಗ್ಗೆ ಚಪಾತಿ ತಿಂದಿರೋದು ನಾನು.
ಎಲ್ಲಿಗೆ ನೋಡೋದು?
ಇಲ್ಲೇ ಬೂಕನಕೆರೆ.
ಮತ್ತೆ ಸುಮ್ಮನೆ ಇನ್ನೊಂದು ಅರ್ಧ ಗಂಟೆ ಬಿಟ್ಟು.
ಬಿರಿಯಾನಿ ಐತೆ, ಬಿರಿಯಾನಿ ಮಾಡಿ.
ಹೊಟ್ಟೆ ಹಾಕ್ಲ್ವಾ?
ಅಯ್ಯ, ವಸ್ತ್ರಷ್ಟು ಹೊಟ್ಟೆ.
ಅಕ್ಕ
ವಾ.
ಒಂದ್ ಬೌಲ್ ಬಿರಿಯಾನಿ ಹಾಕೊಡ್ಲಾ?
ಅಕ್ಕ ಮಟನ
ಹಾ?
ಒಂದ್ ಬೌಲ್.
ಕೊಟ್ಬಿಡ್ತೀನಿ.
ಹಾ,
ಒಂದು ನಾಲ್ಕು ಪೀಸಲ್ಲಿ ಮಟನ್ ಕೊಡ್ತೀನಿ, ತಿನ್ನು.
ಮಟನ ಕೊಡು.
ಆಡು.
ಬಿರಿಯಾನಿ, ಬಿರಿಯಾನಿ.
ಆಮೇಲೆ ಇನ್ನೊಂದು ಅರ್ಧ ಗಂಟೆ ಬಿಟ್ಟು ಒಟ್ಟಿಗೆ ತೆಗಿ.
5.
5 ನಿಂತಾನೆ ಇದು ಇಲ್ಲಿಗೆ. 1 4 1 2 3 4.
2.
ಏ ಇಂಚು ನಂಗೆ ಮೋಸ ಮಾಡ್ಬಿಟ್ಟೆ ನೀನು.
ಅಕ್ಕ ನಿನ್ಗೆ ಕರೆಕ್ಟಾಗಿ ಆಡಕ್ ಬರ್ತಾರೆ, ನಾನು ಏನ್ ಮಾಡಕ್ಕಾಯ್ತದೆ?
ಈಗಲೂ ನಂಗೆ ಮೋಸ ಮಾಡಿದ್ದೀನಿ, ನಾನು ಅದೇ ಮಾತಾಡ್ತಾ ಇರೋದು.
ಅಕ್ಕ ನಿಂಗೆ ಮೋಸ ಮಾಡಿದ್ರ ಬಗ್ಗೆ ನಾನು ಮಾತಾಡಿ, ನಾನು ನಿಂಗೆ ಮೋಸನೇ ಮಾಡಿಲ್ಲ ನಾನು.
ನೀನೇ ಮೋಸ ಮಾಡ್ಕೊಂಡಿರೋದ್ರ ಬಗ್ಗೆ ಮಾತಾಡೋಳು ಹೆಂಗಾರೆ?
ಇಲ್ಲ ಇಲ್ಲ, ನಾನು ಈಗ ಹೊರಟು
ಇದಾರು ನಿಜ.
ನಡಕು
ನಾನು ನಿನ್ಗೆ ಮೋಸ ಮಾಡಿಲ್ಲ.
ಒಂದು ಒಂದು ಕಣವ
ಹಿಂಗೆ
ಹ್ಮ್
ಮಾಡಕ್ಕೆ ಕೆಲಸ ಬಿಟ್ಕೊಂಡು.
ಹಣ್ಣಾಗೋಯ್ತು. ನಾನು ನೀನೇ ಬಡ್ಕೊಳ್ಳೋದವ.
ಈಗ ಹೇಳ್ತೀನಿ ಏನು ಅಂತ ಕೇಳಿಸ್ಕೊಳ್ಳಿ. 28ರಿಂದ 54ಕ್ಕೆ ಏಣಿ ಹತ್ತದೆ. ಇಲ್ಲಿಗೆ ಏಣಿ ಹತ್ತದ್ಮೇಲೆ ನಂಗೆ 5 ಬೀಳ್ತು. ಇವಳು 61ರಿಂದ ಹಿಂಗೆ ಕಿಚ್ಚಾಡ್ತಿಲ್ಲ, 5 ಬೀಳ್ತು. 5 ಎಲ್ಗೋಯ್ತು? 1 2 3 4 5 ಇಲ್ಲಿಗೆ ಬೀಳ್ತು. ಅದೇ ಇವಳು ನಂದು 61 70 ಅಂತ ಬಡ್ಕತಿದ್ಲು, ಆಗ ತೆಗ್ದ್ಬಿಟ್ಟು 60ಕ್ಕೆ ಇಟ್ಕೊಂಡೆ.
ಮೋಸದ ಆಟ ತಾನೇ ಈಗ ನೀನ್ ಗೆದ್ದಿರೋದು.
ಅದು ಮೋಸನೇ ತಾನೇ ಅದು.
ಮೋಸ ಏನು ಗೆಲ್ಲಿಲ್ಲ, ಅದರಿಂದ ಮುಂದಕ್ಕೆ ಕಚ್ಬೋದಿತ್ತು. ಹಾವು ಕಚ್ಚಿಲ್ಲ ಅಂದ್ರೆ ನಾನು ನ್ಯಾಯವಾಗಿ ಆಡಿದ್ದೀನಿ ಅಂತ ಅರ್ಥ. ಇಲ್ಲಾಂದ್ರೆ ದೇವ್ರು ತೋರ್ಸಿಲ್ವಾ? ನಿಂಗೆ ತೋರಿಸ್ತಾನೆ ಈಗ ನೋಡ್ಬೇರು.
ಏನ
ಹಾವು ಕಚ್ಚು.
ನಿಂಗೊಂದು ತೋರಿಸ್ತಾನೆ ಐತೆ. ಸುಮ್ಮನೆ ನಾನು ಮೋಸ ಮಾಡಿದ್ರೆ ದೇವ್ರು ತೋರಿಸ್ಬೇಕಿತ್ತು. ಹಾವು ಕಚ್ಚಿಸ್ತಿರೋದು ಕಚ್ಚಿಲ್ಲ ಅಂದ್ರೆ ನಾನು ಮೋಸ ಮಾಡಿಲ್ಲ.
2.
ನೀನು ಎಟ್ಟಕ್ಕೆ ಬಂದಿದ್ದು ಗೆದ್ದು ಕಳಬೇಕಾ? ನಂಬರ್ಸ್ ಕಲೀಲಿಲ್ಲ ಅಂತಂದ್ರೆ ಹಿಂಗೆ ಆಗೋದು. ವಾ ನನ್ನ
ಹಣ್ಣಕ್ಕೆ ಬಂದಿದ್ದವಳನ್ನ ಅದು ಹೆಂಗೆ ಕಚ್ಲಿ ಕಚ್ಲಿ ಅಂತ ಕಳಿಸ್ಬಿಟ್ಟಿಯೋ. ನಾಲ್ಗೆ ಬೇರೆ ಕಡಿತಾಳೆ.
ಅಕ್ಕನ ಹೆಸರಿಗೆ ಓ ನಿಂದುವೆ. ನಾನು ನಡ್ಸೋಕೆ ಇಬ್ರದ್ದು ಬೀಳ್ತೈತೆ.
ಬಿಡು, ನಾವೇ ನಡ್ಸ್ಕೊತೀವಿ. ಆಮೇಲೆ ನಾನೇ ಗೆಲ್ಲಿಸ್ತೆ ಅಂತ ಬೇಕಾರೆ.
ಅದೇ ಹೇಳೋದು. ಇಲ್ಲಿಗೆ ಇಲ್ಲಿರೋದು 81, ವಾಪಸ್ 69ಗೆ 97ಗೆ ಹೋಯ್ತಾ ಇದೆಯಾ?
ಒಂದು ಏಣಿ ಎತ್ತು.
79ಗೆ 3 6 ಜಸ್ಟ್ ಮಿಸ್ಸಲ್ಲಿ ಇದೆಯಾ? ಇನ್ನೊಂದು ಬೀಳಿ ಬಿಡ್ತೈತೆ.
ಏ ಬುಡವ, ನಾನು ನಡ್ಸ್ಕೊತೀನಿ. ನೀನು ಏ ನೀನು ನಡ್ಸ್ಕೊ, ನೀನು ಹೇಳ್ಕೊತಾನೆ.
ಅವಳು ಕಚ್ಚಿಸ್ಕೊಂಡು ನಡೆಯೋದೇ ಇಲ್ಲ.
ಹಾವು ಕಚ್ಚುತ್ ನಂಗೆ.
ನೀನು ಇಂಚು, ನೀನು ಮುಟ್ಬೇಡಮ್ಮ ಇಂಚು, ನಾನೇ ನಡ್ಸ್ಕೊತೀನಿ, ನೀನು ಸುಮ್ಮನೆ ಇದ್ಬಿಡು ಇಂಚು.
6.
3 6. ನೆಕ್ಸ್ಟ್ ಇನ್ನೊಂದು ಹಾಕು, ಬೈತದೆ ಮೇಕೆ ನೋಡುವೆ.
4.
ಜಸ್ಟ್ ಮಿಸ್ ಆಗಿದೆ ನಿಂದೊಂದು ಕಚ್ತದೆ ಅಲ್ಲಿ.
ನಿಜ ಎಲ್ಲಾರ್ಗು ಕಚ್ಚುದು ಮ್ಯಾಕ್ ಹೋದವ್ರಿಗೆ ಎಲ್ಲಾರ್ಗು ಕಚ್ಚಸ್ ಕಚ್ಚಸ್ ಕಳ್ಸ್ಬಿಟ್ಟು ಎಷ್ಟೊತ್ತು ಆಡಿಸ್ಬೇಕು ಅಂತಿದ್ಯ ಹೇಳು.
3 5. ಇದ್ರಲ್ಲಿ ಕಚ್ಚಿಸ್ಕೊತಾ ಇರ್ಬೇಕು, ಕಾಯಲ್ಲಿ ಹೊಡಿತಾ ಇರ್ಬೇಕು ಲೂಡೋಲಿ.
ಎಲ್ಲಾರ್ಗು ಕಚ್.
ನಮ್ಮ ಅಕ್ಕ ಒಂದು
ಓ ವಿನ್ ಆಗ್ಬಿಡ್ಲ.
ನಂಗೆ ಗೊತ್ತು, ನನಗೆ ನೀನು ಹೆಂಗ್ ಮಾಡಿರೋದು ಅಂತ.
ಮಮ್ಮಿ ಪಾಪ ಹುಡುಗಾದ್ರೂ ಬಂದು ಹೋಗಿ ಏನೇನೋ ಮಾಡ್ಕೊಂಡು ನೀನ್ ಮಾತ್ರ ನೆಟ್ಗೆ ಬಂದೆ, ನೆಟ್ಟಗೆ ಬಂದಿಲ್ಲ ಅದು.
ನಾನು ಬಂದ್ರು ನೆಟ್ಟ ಬರೋರು ನೋಡು.
ಇವ್ರುಗಳಿರುವಾಗ ಆಡಕೈತು ಎತ್ತಿಡಿ.
ನಾನು ಬರ್ತೀನಿ.
ನಮ್ದು ಅದಕ್ಕೆ ಆಟನೇ ಬರೋದು.
Maybe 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 maybe.
ಬಂದ ಕಾಲವ ಬಂದ. maybe Maybe.
ನಾನುವೇ ಅಂತ.
ಅಯ್ಯೋ ಬನ್ರಿ ಲೂಡಾಡೋದ.
ಅವ್ನು ಕಲ್ಲಲ್ಲಿ ಹೊಡಿತಾನೆ,
ಟೀ ಬಂಡಿ ಲುಡಿ.
ಏ
ನಾವು ಬರ್ತೀವಿ ಲೂಡೋ ಆಡಕ್ಕೆ.
ಆಮೇಲೆ ಕುಶನ್ ಹೊಡಿತದೆ, ಆಮೇಲೆ
ಬನ್ನಿ ಲೂಡೋ ಆಡೋಣ.
ದೊಡ್ಡ ಕಲ್ಲು ತಗೊಬಿಡುತ್ತೆ.
ನಾನ್ ಆಡ್ತೀನಿ.
ಏಯ್ ಮಗಿಗೆ ಯಾಕೆ ಕಲ್ಲಲ್ಲಿ ಹೊಡ್ದೆ?
ಲೋ ನಾವ್ ಆಡ್ಬೇಕು ಹೋಗು.
ಏಯ್ ಯಾಕೆ ಹೊಡ್ದೆ ನೀನು?
ಅಮ್ಮ ಅಮ್ಮ ಇಲ್ಲಿ ಅಮ್ಮ ಅಮ್ಮ ಇಲ್ಲಿ
ನಾನು ಹಿಡ್ಕನೆ ಕುವೆ.
ಇಬ್ರು ಹೊಡೆದ್ರಂತೆ ಯಾಕೆ ಹೊಡೆದ್ರಿ?
ಅಮ್ಮ, ನಾನು ಹಿಂಗ್ ಬರ್ತಿದ್ದೆ ಹಿಂಗ್ ಅಮ್ಮ
ಯಾಕೆ ರೋಡಲ್ಲೆಲ್ಲ ಚಡ್ಡಿ ಬಿಚ್ಕೊಂಡು, ಶರ್ಟ್ ಹಿಂಗೆ ಎತ್ಕೊಂಡು, ಚಡ್ಡಿ ಬಿಚ್ಕೊಂಡು, ಚಡ್ಡಿ ಹಿಂಗೆ ಅನ್ಕೊಂಡು ಆ ಅಂತ ಬಂದ್ರೆ ಯಾಕೆ ತಾನೇ ಹಿಡಿತೈತಲ್ಲ.
ಅಮ್ಮ ಅಮ್ಮ ಇಲ್ಲಿ ನಾನು ಹಿಂಗ್ ಬರ್ತಿದ್ದೀನಿ ಕಲ್ಲಿತ್ತು, ಅದಕ್ಕೆ ಹಿಂಗ್ ಒತ್ತೆ, ಅದು ಮಿಸ್ ಆಗಿ ಹೋಗ್ಬಿಟ್ರೆ.
ಅಯ್ಯೋ
ಲೋ ಸುಮ್ನಿರಿ ಈಗ.
ಏ ವಾಲ, ನಾನು ಆಡ್ಬೇಕು.
ಲೋ ನಾವು ನಾಲ್ಕು ಜನ ಆಡೋದು ಖುಷಿ ಎದ್ದೋಗು ಸುಮ್ನೆ.
ನಾನು ಲೂಡೋ ಬಾಕ್ಸೆ ಕುಡಿಕಿಲ್ಲ, ಅದು ಹೆಂಗಾಡಿರ್ ನಂದು ಇದು.
ಅದೇ ನೀನು ಹೇಳ್ದೆ ನಾನು ಯಾರು ಕೊಟ್ಟಿದ್ದು?
ಇಲ್ಲ ಖುಷಿ ಯಾವಾಗ್ಲೂ ಆಡ್ತಿದ್ದಾನೆ.
ಯಾರ್ದಮ್ಮ ನೀವು ನಂಬುತ್ತೆ?
ಕೊಡು ನಡಿ, ಮುದ್ದಾಗಿರೋದು ಹಾಲೆ 7:30ಗೆ.
ದುಡ್ಡು ಕೊಟ್ಟಿದ್ಯಾರು?
ಏನ್ ಇನ್ನೂ ಟೈಮ್ ಐತಿರವಲ್ಲ ಖುಷಿ,
ದುಡ್ಡು
ಬಾಯಿ ಉಣ್ಣಕ್ಕೆ
ಏನೋ ನಾವು ಆಡ್ಬೇಕು ಅಂತ ಕುಂತಿದಾಗ
ಕೊಟ್ಟಿದ್ಯಾರು ಮತ್ತೆ?
ಹೋಯ್ತೀವತ್ತ ಇನ್ನೇನು.
ಹಿಂಗ್ ಬಂದಿದ್ಯಾ ನೀನ್ ಒಳ್ಳೆ.
ದುಡ್ಡು ಕೊಟ್ಟಿದ್ಯಾರು ಮತ್ತೆ?
ಏನ್ ನೋಡು.
ದುಡ್ಡು ಕೊಟ್ಟಿದ್ಯಾರು ಮತ್ತೆ?
ಲೋ ಓರೆ ಎದ್ದು
ನನ್ ಬರ್ತಡಂಗ್ ನನ್ ಗಿಫ್ಟ್ ತಗೊಟ್ಟಿರೋದು ನೀವು, ನಿಮ್ದಲ್ಲ.
ಗುಬ್ಬಿ ಎಲ್ಲ ಬೇಕೆ ಎತ್ತಿ ಕ್ಯಾಪಲ
ಎದೋಳ ಬೀಳ್ತವೆ ಬರ್ತಡೆಗೆ.
ಓಲೆ ನಾನು ಹೋಗ್ಲಿ
ನಾನು ಆಡ್ತೀನಿ.
ಸರ್ ಇಂಚು ಇಂಚು ಎತ್ತು
ನಾನು ಹೋಗುವ.
ಸುಮ್ನಿರಮ್ಮ,
ಮಡಗು. ಈ ನಾಡಕ ಆಗಲ್ಲ ಇಲ್ಕೊಳ್ತಾವು.
ಆಡ್ಬೋದು ಇರಮ್ಮ. ಕರ್ಕೊಬರ್ದವ್ರು ಆಗೋದು ಅಲ್ಲೇ ಬಿಟ್ಬಿಟ್ಟು ಬರ್ಬೇಕು.
ಬಂಗಾರಿ ನೀನು ಅಲ್ವವ?
ನಂದು ರೆಡ್ಡು, ಇಂಚಾಕೊಂಡು ರೆಡ್ಡು, ಇಂಚಾಕೊಂಡು ರೆಡ್ಡು.
ಬಂಗಾರಿ ನೀನು, ಸಿಂಗಾರಿ ನೀನು. ಅಪ್ಪ ಆ ವಿಡಿಯೋ ಮಾಡು ನೀನು ಎತ್ತಿ ಅಲ್ಲಿ ನೋಡಲಿ. ಹ್ಞೂ ಅನ್ಬೇಡ್ದಂಗೆಲ್ಲ ಬಾ, ಎದ್ದೇಳು ಮಾಡು ಹೇಳು.
ಹಾಂ ಮಾಡ್ತೀನಿ. ಇಂಚಕ್ಕೊಂದು ರೆಡ್ಡು.
ಒಂದು ಪಾನು ಒಂದು ಒಂದೇನು ಆಡಂಗಿಲ್ಲ.
ಇದು
ಈಗ ಹಳಿ ಎಲ್ಲಾನು ಮೋರಿಗೆ ಹಾಕ್ಬಿಟ್ಟು.
ಬೇರೆ ಮಾಡ್ತಾಳೆ, ಇದು ಡೀಪ್ ಜಾಸ್ತಿ.
ಮನೆ ಮೇಲೆ ಟೈಲ್ಸ್ಗೆ
ಬೀಳ್ತಾ ಇಲ್ಲ ಹೋಗತ್ತೆ ಮಾಡ್ಗು ಇಂಚು ಹೊತ್ತಾಗಿ ಯಾರು ಆಡಾರಿದ.
ಚೆನ್ನಾಗಿರುತ್ತೆ ಸುಮ್ಮನೆ. ಅಮ್ಮ, ಇದ್ರ ಮೇಲೆ
ಬರೀ ಅದೆಲ್ಲ ಅವ್ರದ್ದು ತೋರ್ಸು.
ಬೀಳ್ತಲೇ ಇಲ್ವಲ್ಲ ಇಂಚು ಒಬ್ರೇ.
ಅದಾಗೆ.
ಮುಂದಕ್ಕೆ ಹೋಗಿ.
ತೋರಿಸ್ತೀನಿ.
ಇಸ್ಕೊ ನೀನಿಯೇ.
ಹ್ಮ್.
ತಗೋ ನೀನೆ.
ಹೋಗೋ ಒಳಗೆ ಅಪ್ಪ ಏನ್ ಮಾಡ್ತಾ ಇದ್ದಾರೆ ನೋಡ್ಕೊಂಡು ಹೋಗು.
ಏನಿದು ವಾಸನೆ?
ಬಣಸಪ್ಪ ರಜಾ.
ವಾಸನೆ ಹೊಡಿತಾರೆ ಭಯ್ಯ.
ರಜಾ.
ನಾನು.
ಗುಬ್ಬಿ ರಜಾ.
ಅಕ್ಕ, ಕೊಡಕ್ಕಲ್ಲಿ ಬಿಡ್ತೀನಿ.
ಎದ್ ನಿಂತ್ಕೊಂಡ್ ಅಚ್ಚಟ್ಟಾಗಿ ಎಲ್ಲಾರ್ನು ಮಾಡು. ನೀನ್ ಒಳ್ಳೆ ಲೂಡೋ ಹಿಂಗ್ ಹಿಡ್ಕೊಂಡ್ ನಿಂತಿರ್ವೆ.
ಕುಶನ ಇಸ್ಕೊಳ್ಳಿ.
ಇಲ್ಲಿ ಕುತ್ಕೋ, ಇಲ್ಲಿ ಕುತ್ಕೋ, ಅದ್ರ ಮೇಲೆ ಕುತ್ಕೋ.
ವಾ. ಮತ್ ಬಿಡ್ಬೇಕಾ? ಕಾಯಿ ಕಟ್ಬಿಟ್ಲು.
ಆರು ಕಟ್ತಲ್ಲ ಕಾಯ.
ಒಂದ್ ಬಿಡಮ್ಮ.
ಯಾವಾಗಿದ್ರು ಯಾವತ್ತಿದ್ರು ಶಿಲ್ಪ ಮನೆ ಆಗೋದು.
ಕೊಡ್ತೀನಿ ಇರಮ್ಮ.
ಅಲ್ಲಿ ನೋಡಲ್ಲಿ, ಯಾವತ್ತಿದ್ರು ಶಿಲ್ಪ ಮನೆ ವಿನ್ ಆಗೋದಂತೆ.
ಇಷ್ಟೊತ್ತು ಕುತ್ಕೊಂಡು ಅನ್ಕಳ ಅವ್ರ ವಿನ್ ಮಾಡ್ಬಿಟ್ಟು ಹೋಗಿದ್ದಾಯ್ತು.
ಆ.
ಈಗ ಇವ್ನು ಕುತ್ಕೊ ವಿನ್ ಮಾಡಿ.
ಎರಡಾರು.
ನಾನ್ ಬೀಳಿಸ್.
ಅಮ್ಮ ಮಾಡಿ ಮಾಡಿ ಸ್ವರ್ಗ ನಿಂದಕ್ಕೆ ಹೋಗತ್ತೀರಿ.
ಅಮ್ಮಂದು ಗ್ರೀನ್ ಬೇಡ, ರೆಡ್ಡು.
ಅಮ್ಮ, ಒಂದ್ಸಲ ನಾನು ಬಿಡ್ತೀನಿ.
ಹಾ, ನಾನು ಲಟ್ಟೆ ಮಮ್ಮ ಟುಸ್ಸಿ.
ನಮ್ಮ ಅಮ್ಮಂದು ಆರ ಬೀಳ್ತಾ ನೋಡ್ಕೊಳ್ರಿ.
ಇದ್ರಲ್ಲಿ ಕಾಯಿ ಹೊಡಿದವ್ರು ಹೊಡಿಬೋದು. ಕಾಯಿ ಹೊಡೆದ್ಬಿಟ್ಟು ಹೋಗ್ಬೇಕು ಅಂತ ಇರೋದು.
ದೇವರ.
ಅಯ್ಯೋ ನೋಡಿ ಹೆಂಗ ನೋಡಿ.
ಅದೇ ಹೊಡಿಬೋದು, ಬಟ್ ಇಲೇಬೇಕು ಅಂತ.
ಹೊಡಿಯೋದು ಯಾಕೆ ಸುಮ್ಮನೆ?
ಹ್ಞೂ.
ಹಾ. ಇವು ಗಟ್ಟ.
ಸುಮ್ ಹೊಡಿತದೆಲ್ಲೂ ಹೋದ್ರು ಸಿಕ್ಕಿಲ್ಲ, ಹೊಡಿತಾರೆ.
ಬರೀ ಕುಶಾನ ಕಾಣಿಸ್ತೈತೆ ಅಕ್ಕ ಅಕ್ಕ.
ಎಷ್ಟು ಚೆನ್ನಾಗಿ ಬಿಡ್ತೀಯ ನೀನು? ಅದೇ ಯಾವ ತಿಳ್ಬಿಟ್ಟು ನೀನು ಎಲ್ಲಿ ಅಲ್ಲಿಗೆ?
ಖುಷಿ ಏನೋ
ಏನ್ ಬೀಳ್ತಾ ಇದ್ದದು ನನಗೆ? ಅದೇನ್ ಕಥೆಯೋ?
ಬಾ ಬೀಳಿಸ್ಕೊಂಡ್ಲಾರ.
ಅಣ್ಣ.
ಎರಡಾರು ಬೀಳಿಸ್ಕೊಂಡ್ಲು.
ಎರಡಾರು.
ಎರಡು ವೇದಿಕೆ. ನನ್ನ ಕೈಲಿ ಬೀಳ್ಬೇಕಾದವು,
ನಾಲ್ಕಕ್ಕೆ ಹೋಗ್ಲಿ.
ಏನ?
ನನ್ನ ಕೈಲಿ ಬೀಳ್ಬೇಕಾದವು.
ಒಲಿಗ್ ಮಂತ್ರಾವ ಪೋಸ್ಟ್ಪೋನ್ ಮಾಡ್ಬಿಟ್ಟ ಅವಳಿಗೆ.
6-5.
2 6 5.
ಅಲ್ಲಿ ಶಾಪ ಆಗ್ತಾ ಇದ್ನಲ್ಲ ಕುತ್ಕೊಂಡು, ಅದಕ್ಕೆ ಅವ್ನು ಹೋಗಿ ಬೀಳಿಸ್ತೀನಿ.
ಐದು.
ಘಟ್ಟದ ಮುಂದಿಕೆ, ಘಟ್ಟದ ಮುಂದಿಕೆ.
ಚಾಂಡಾಳಿ ಎಲ್ಲಿದ್ದಳು?
ವಾ, ಹೋಯ್ತು.
ಅಯ್ಯೋ.
ಆರಕ್ಕೋಗ್ಲಿ ಎರಡು ಬಾಕಿ.
ಹೋಗತ್ಲೆ.
ಒಂದು ಕಣ್ಣು, ಎರಡು ಬಾಕಿ. 4-2.
ಮಾತು.
ಒಡಿಯೇ ಸಾಲಿ.
ಅದೇನ್ ಬೀಳ್ತಾವ?
ಸೌಂಡ್ ಕಡಿಮೆ ಕೊಡಿ. ಅದ್ ಇದು ನಾರ್ಮಲ್ ಈಗ. ಆ.
ನಮ್ಗೆ ನಾವೇ ಬಿಲ್ಡಪ್ ಕೊಟ್ಕೊಳ್ಳೋದು, ಯಾರು ಬಿಲ್ಡಪ್.
ಯಾರು ಕೊಡಬಾರ್ದು, ನಮಗ್ ನಾವೇ ಕೊಟ್ಕೋಬೇಕು. ಬೇರೆ ಯಾರಾದ್ರೂ ನಮ್ಮನ್ ಬೆಳೆಸ್ತಾರ? ನಮ್ಮನ್ ನಾವೇ ಬೆಳೆಸ್ಕೋಬೇಕು ಅಂದ್ಮೇಲೆ ಬಿಲ್ಡಪ್ನು ನಾವೇ ಕೊಟ್ಕೋಬೇಕು.
ಬನ್ನಿ, ಸ್ಟೆಪ್ ಹೇಳ್ಕೊಡ್ತೀನಿ.
ಏ, ಸೌಂಡ್ ಮ್ಯೂಟ್ ಮಾಡು ಸ್ವಲ್ಪ.
ನಾನು ಹೇಳ್ಕೊಡೋ ಸ್ಟೆಪ್ ನೀನೇನ್ ನನ್ ಸ್ಟೆಪ್ ಹಾಕೊಂತೀಯ?
ಖುಷಿ, ಸೌಂಡ್ ಸ್ವಲ್ಪ ಕಡಿಮೆ ಕೊಡು.
ಇವನ್ಗೆ ಹೇಳ್ಕೊಡು, ಗುಬ್ಬಿಗೆ ಹೇಳ್ಕೊಡಪ್ಪ.
ಯಾವಾಗಲೂ ನನಗೆ ಹೊಡಿತಾರೆ.
<laughs>
ಏ ಅಪ್ಪ ಸೌಂಡ ಅಪ್ಪ ಡ್ಯಾನ್ಸ್ ಮಾಡ್ತಿದ್ದೆ.
ಬರಿಯಪ್ಪ.
ಓ, ಇದ್ರದ್ದು ರಜನಿಕಾಂತ್.
ಇದಕ್ಕೊಂಥರ ಇದಕ್ಕೆ ಆಲೆ ಶುರು ಆಯ್ತು ಬವಳಿ ಇದಕ್ಕೆ.
ಅವ ಹತ್ರ ಹೊಂಟವ.
ಜರ್ಕಿ ರಾಣಿ शिव उसके पारेंगे आपका दावत तो डर जाएंगे,
ಹೇಳ, ಏನ್ ಗೊತ್ತಾ? ಇಲ್ಲ ಇಲ್ಲ.
ಕಿಶನ್,
बाहर निकलो मर जाएंगे।
ಈ ಕಡೆ ಮಾತ್ ಈ ಕಡೆ ಚೂರು ಈ ಕಡೆ.
ಅರ್ಥ ಇಲ್ಲ ಕನ್ನಡದಲ್ಲಿ.
ಮಮ್ಮಿ ಅಲ್ಲ, ಅವ್ನು ಇಲ್ಲಿ ಇದ್ದವನೇ ಇರಲ್ಲ ಸಗಳವನೇ ಕೈ
ಮತ್ತೆ ಅದೇನೋ ಒಂಚೂರು ಹೇಳ್ಕೊಡ್ತಿದ್ದೆ, ಬಂದು ಹೇಳ್ಕೊಡ್ತಾ.
ಜರ್ಕಿ ರಾಣಿ ಅಂದ್ರೆ ಜರ್ಕಿ ರಾಣಿ ಅಂದ್ರೆ ಏನ್ ಹೇಳಿ? ಜರ್ಕಿ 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 ರಾಣಿ, ಜರ್ಕಿ ರಾಣಿ ಅಂದ್ರೆ ಏನ್ ಹೇಳಿ?
ಏ,
ಜರ್ಕಿ ರಾಣಿ ಅಂದ್ರೆ ನೀನು.
ಬಂದ್ರು.
ಬಿಡು, ಎದ್ದೇಳಮ್ಮ.
ಇಲ್ಲಿ ಬಾರ್ಲಾ, ಮುಂದಕ್ಕೆ ಬಂದ್ ಮಾಡು, ಗೊತ್ತಾಯ್ತು.
ನಾನು ಸೂಪ್ ಅಂತ ಪೊಂಗಲ್ ಅಂದ್ಬಿಟ್ಟು, ಸೂಪ್ ಅಂದ್ಬಿಟ್ಟು ಪೊಂಗಲ್ ಅಂತೀನಿ. ಪೊಂಗಲ್ ಅಂದ್ಬಿಟ್ಟು ಬೇಳೆ ಬೇಳೆ ಅಂತೀನಿ.
ಮೊಸರನ್ನ, ಗುಬ್ಬಿ ಮೊಸರನ್ನ.
ಏನಾದ್ರು ಅನ್ನೋದಾರೆ ಇಲ್ಲಿ ಮುಂದೆ ಬಂದು ನಾನು ನಿಮ್ಮ ಅಮ್ಮನ ಮುಂದೆ ಅನ್ಬೇಡ, ಅಲ್ಲ ಅನ್ನು. ಯಾರೊಬ್ರು ಹೇಳ್ತಾರೆ.
ಓ ಮೊಸರನ್ನ, ಮೊಸರು ಮೊಸರು ಹಾಕಿ ಅನ್ನ.
ಅಪ್ಪ, ಗಣೇಶಪ್ಪ ಮಾಡಿ.
ಸೂಪ್ ಸೂಪ್ ಮೊಸರನ್ನ.
Soup soup
soup soup.
ಅಳದು ಅಳದು ಈಜಾಡೋದು.
ಅವೇ ಮೊಸರನ್ನ ಮೊಸರನ್ನ ಮೊಸರನ್ನ.
ಅಳದು.
ಹಾ, ನಿದ್ದೆ ಡ್ಯಾನ್ಸ್ ಮಾಡೋದು.
ಮೊಸರನ್ನ ಪೊಂಗಲ್ ಪೊಂಗಲ್.
ಹಾ, ನಿದ್ದೆ ಡ್ಯಾನ್ಸ್ ಮಾಡೋದು ಅಂತ.
ಮುಂದೆ ಏನಾದ್ರು ಮಾಡು, ಗೊತ್ತೈತಿಲ್ಲ.
ಕಿಸನ್ ರವೆ ಗುಬ್ಬಿ ರವೆ ಉಂಡೆ, ಗುಬ್ಬಿ ರವೆ ಉಂಡೆ.
ನುಗ್ಗದು. ನುಗ್ಗದು.
ಹಾ ಹಾ. ಚಿಕನ್.
ಲೋ, ಏನಾದ್ರು ಮೈಯಲ್ಲಿ ಇಟ್ಕೊಂಡಿದ್ಯಾ ಇಲ್ವಾ ನೀನು?
ಏ, ಚಿಕನ್ ಎಲ್ಲ ಎಲ್ಲಾನು ಒಟ್ಟಿಗೆ ಹಾಕೊಂಡ್ಬಿಟ್ಟು ನುಂಗೋದು.
ಇವತ್ತಪ್ಪು ಇವತ್ತಪ್ಪು.
ಏನದು? ಏನದು? ಏನೇನು?
ಅಕ್ಕ, ಅಕ್ಕ.
ಇವತ್ತಪ್ಪು ಹಂಗಂದ್ರೇನು?
ತಲೆನೋವು, ಕಣ್ ಕಾಣಿಸ್ತಾರ ಅವರು, ಕತ್ಲೆ.
ನಾವು ಅರ್ಥದ ಭಾಷೆ ನೆಗಾಡ, ನೀನ್ ಒಬ್ನೇ ಕಲ್ಲ.
ಅವ್ರು ಅತ್ತೆ ಮಾತಾಡೋದು ಅದಕ್ಕೆ.
ಇವತ್ತಪ್ಪ ಅಂದ್ರೆ ಏನ್ಲ?
ಅಕ್ಕ, ಅಕ್ಕ, ಗಣೇಶಪ್ಪ ನೋಡಿ, ಗಣೇಶಪ್ಪ.
ಅನ್ನ ಸಾಂಬಾರ್ ಹೇಳ್ತೀನಿ. ಅನ್ನ ಸಾಂಬಾರ್, ಸಾಂಬಾರನ್ನ.
ಅಲ್ಲ, ಇನ್ನೇನು ತೋರ್ಸಿ.
ಅಮ್ಮ, ಅವನೇ ಆನ್ಸರ್ ಹೇಳ್ಬಿಡ್ತಾರಲ್ಲ ಫಸ್ಟ್ ಅನ್ನ ಸಾಂಬಾರ್ ಅಂತ ಹೇಳ್ಬಿಟ್ಟು ಅವನು ಹೇಳ್ತಾನೆ.
ತಲೆನೋವು ಬಂದಾಗ ತಿರ್ಗೋದು, ತಲೆ ತಿರ್ಗೋದು.
ಅನ್ನ ಸಾಂಬಾರ್, ಸಾಂಬಾರ್.
ಅದೇ ತಲೆ ತಿರ್ಗೋದು,
ಈ ಕಡೆ ಬಾ, ಇವ್ನ ಎಕ್ಸ್ಪ್ರೆಷನ್ ತೋರ್ಸು ಬಾ.
ಸರಿಯಾಗಿ ಹೇಳಿದೆ.
ಪಲ್ಟಿ ಹೊಡೆಯೋದು. ಮತ್ತೆ
ಅವೆಲ್ಲ ಹೇಳ್ದಾಗ ಹೋಯ್ತಲ್ಲ ಖುಷಿ ಆನಂದ.
ಅನ್ನ ಸಾಂಬಾರ್.
ಸೂಪ್.
ಪೊಂಗಲ್ ಪೊಂಗಲ್.
ಗಣೇಶಪ್ಪ,
ಸಂಬಾರ್.
ಗಣೇಶಪ್ಪ ಜೋರ್.
ಓ, ನಿದ್ದೆ.
ಕರೆಕ್ಟ್ ಹೊಡಿಬೇಕು ಉಲ್ಟಾ.
ಏ, ಬೇರೆ ತೋರ್ಸ ಸುಮ್ಮನೆ.
ಉಲ್ಟಾ ಉಲ್ಟಾ ಹೊಡಿಯೋದು.
ಮನಿ ಕಳೋದು, ಸ್ಲೀಪಿಂಗ್.
ನೋಡಿ ಎಲ್ಲರೂ.
ಹಂಗೆ ಉಲ್ಟಾ ಹೊಡಿ. ಈಗ ಹೆಂಗ್ ಬರ್ತೆ ಹಂಗೆ ಹೊಡಿ ಉಲ್ಟಾ. ಹೆಂಗ್ ಹೊಡ್ದೆ ಈಗ? ಈಗ ಹೆಂಗ್ ಹೊಡ್ದೆ ಹಂಗೆ ಸೀದಾ ಈ ಕಡೆ ಕೊಡಿ.
ಆಮೇಲೆ ಇನ್ನೊಂದು ಫ್ರೆಂಡ್ ನಾನು ಹೇಳ್ಕೊಂಡು.
ಅವ್ನು ಹೇಳಿ ಕೆಲವಂತೆ.
ಪಲ್ಟಿ.
ಪಲ್ಟಿ ಅಲ್ಲ, ನೀನ್ ಹೊಡೆದಿರೋ ಕಪ್ಪೆ ಪಲ್ಟಿ.
ಆಯ್ತಾಯ್ತು.
ಆ? ಹೂವಿಗೆ ಹಿಂಗನ್ನ ನೋಡಿದೀನಿ, ಯಾರು ಹಿಂಗನ್ನ ನೋಡಿಲ್ಲ.
ಮನೆ. Rubik's cube.
ದೇವಸ್ಥಾನ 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 ದೇವಸ್ಥಾನ.
Box, box, geometry box. ಬೇರೆ ಏನಾರು ಮಾಡು. ಹಾರ್ಟ್.
ಆಹಾ.
ಮೊಟ್ಟೆ.
Love me, love me.
ಎಲ್ಲವ ಎಲ್ಲವ.
ಹಾರ್ಟ್.
ಏನ್ ಮೂರ್ ಮೂರ್ ಸಾರಿ ಆಲ್ಟ್ ಆಲ್ಟ್ ಅಂದ್ಮೇಲೆ ಹೂ ಅಂತಾನೆ.
ಅವನ್ಗೆ ಯೋಚನೆ ಅವನು ಇಲ್ಲ ಇಲ್ಲ, ಅವನ್ ಮೊದಲು ಹಾರ್ಟ್ ಅನ್ಕೊಂಡಿರ್ಲಿಲ್ಲ, ಆಮೇಲೆ ಫ್ಲಾಶ್ ಆಯ್ತು ಅವನ್ಗೆ.
ಅಕ್ಕ, ಅಕ್ಕ ಮಾಡಕ್ಕ, ಅಕ್ಕ ಮಾಡಕ್ಕ.
ಬಾಕ್ಸ್.
ಗಣೇಶಪ್ಪ ಮಾಡಿ.
ಏನ?
ಹೇಳಿ. ಅಯ್ಯೋ, ನಂಗೆ ಗೊತ್ತಿಲ್ಲ.
ಬೈಸ್ಗೆ ಹೊಡಿಯೋದು, ಬೈಸ್ಗೆ ಹೊಡಿಯೋದು.
ಮನೆಯಲ್ಲೆಲ್ಲ ಬ್ಯಾಗ್ ತರ್ತಿದ್ರು.
ಓ,
ಅಯ್ಯ ನಿಮ್ಮ.
ಏಯ್.
ಹಾಗೆ ಮೋಜು ಮಸ್ತಿ ಎಲ್ಲ ಮುಗಿಸ್ಕೊಂಡು ಇನ್ನು ನೈಟ್ ಊಟಕ್ಕೆ ರೆಡಿ ಮಾಡ್ಕೊಳ್ಳೋಣ ಅಂತ ಹೇಳಿ ಕಿಚನ್ ಕಡೆ ಬಂದರೆ, ಇವತ್ತು ತುಡ್ಕಾಗಿರೋದ್ರಿಂದ ಏನು ಮಾಡುವಂಗಿರಲಿಲ್ಲ. ಮಧ್ಯಾಹ್ನ ಮಾಡಿರೋದೆಲ್ಲ ಇತ್ತು. Chicken gravy and mutton sambar, chicken kebab, chicken biryani, rice, ಮೊಸರು ಪಚಡಿ, ಸೌತೆಕಾಯಿ, ನಿಂಬೆಹಣ್ಣು, ಮೊಟ್ಟೆ, ಸ್ವೀಟು ಎಲ್ಲ ಕೂಡ ರೆಡಿ ಇತ್ತು. ಇನ್ನು ಗಂಡಸ್ರುಗಳಿಗೆ ಒಂದೆರಡು ಮುದ್ದೆ ಮಾಡಿಕೊಟ್ಬಿಡೋಣ, ಮಧ್ಯಾಹ್ನ ಕೂಡ ಬಿರಿಯಾನಿ ತಿಂದಿದ್ರಲ್ಲ ಅಂತ ಹೇಳಿ ಅಡುಗೆ ಮನೆಗೆ ಬಂದೆ. ಹಾಗೆ ಅಡುಗೆ ಎಲ್ಲ ಮುಗಿಸ್ಕೊಂಡು ಊಟ ಮಾಡಬೇಕಾದ್ರಂತೂ ಇನ್ನೂ ಸಖತ್ತಾಗಿತ್ತು ಮೋಜು ಮಸ್ತಿ ಅಂತ ಹೇಳ್ಬೋದು. ಬಟ್ ಅದನ್ನೆಲ್ಲ ವೀಡಿಯೋ ಮಾಡ್ಕೊಳ್ಳೋಕ್ಕಾಗಲಿಲ್ಲ. ಕಾರಣ ಇಷ್ಟೇ, ವೀಡಿಯೋ ಮಾಡ್ಕೊಳ್ಳೋಣ ಅಂತ ಹೇಳಿ ನನ್ನ ಮಗನಿಗೆ ಫೋನ್ ಕೊಟ್ಟೆ. ಹಸ್ಬೆಂಡ್ ಚೆನ್ನಾಗಿ ಬೈದರು. ಒಂದಷ್ಟು ಜನ ತುಂಬ ಖುಷಿ ಪಡ್ತಾರೆ ಹೌದು, ಬಟ್ ಇನ್ನೊಂದಷ್ಟು ಜನ ಕಣ್ಣಾಕೋರು, ಆಡ್ಕೊಳ್ಳೋರು, ಜೊತೆಗೆ ಶಾಪ ಹಾಕೋರು, ಬೈಕೊಳ್ಳೋರು ಎಲ್ಲರೂ ಇರ್ತಾರೆ. ಸೊ ಬೇಡ ಊಟ ಮಾಡೋದು, ಬೆಳಗ್ಗೆಯಿಂದ ಮಾಡಿದ್ಯಲ್ವ ಅಷ್ಟೇ ವೀಡಿಯೋ ಸಾಕು ಅಂತೇಳಿ ಫೋನ್ನ ಕಿತ್ಕೊಬಿಟ್ರು. ಎಲ್ರಿಗೂ ಅದು ಸರಿ ಅಂತಲೇ ಅನ್ನಿಸ್ತು. ಫ್ಯಾಮಿಲಿ ಜೊತೆ ಮೋಜು ಮಸ್ತಿ ಈಗಲೇ ಇಷ್ಟ ಆಗಿದೆ, ಇನ್ನು ಅದನ್ನು ಹಾಕಿದ್ರೆ ಹೊಟ್ಟೆ ಉರ್ಕೊಳ್ಳೋರೆ ಸ್ವಲ್ಪ ಜಾಸ್ತಿ ಇರ್ತಾರೆ ಅಂತ ಹೇಳಿ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್, ಶೇರ್, ಕಮೆಂಟ್ ಮೂಲಕ ಹೆಂಗೆ ಬಂತು ಅಂತ ತಿಳಿಸಿ. And subscribe to SheelaRamesh vlog. Next ವಿಡಿಯೋಲಿ ಸಿಗ್ತೀನಿ. ಅಲ್ಲಿವರೆಗೂ until then take care, bye bye and love you all.